ಇನ್ನು ಮೈಸೂರಿನಲ್ಲಿ ಭ್ರೂಣ ಪತ್ತೆ ಮತ್ತು ಹತ್ಯೆ ಪ್ರಕರಣ. ಮೈಸೂರಿನ ಶ್ರೀದೇವಿ ನರ್ಸಿಂಗ್ ಹೋಮ್ಗೆ ಈಗ ಬೀಗ ಹಾಕಲಾಗಿದೆ. ಮೈಸೂರಿನಲ್ಲಿ ಭ್ರೂಣ ಪತ್ತೆ ಮತ್ತು ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಒಂದಷ್ಟು ಚೆಕಿಂಗ್ ಆಗ್ತಾ ಇದೆ. ಎಲ್ಲೆಲ್ಲಿ ಯಾವ್ಯಾವ ನರ್ಸಿಂಗ್ ಹೋಮ್ಗಳು ಲೈಸೆನ್ಸ್ ಏನು ಲೀಗಲ್ ಪ್ರಕಾರ ಕೆಲಸ ಮಾಡ್ತೀವಿ ಅಂತ. ಬೋಗಾದಿ ಬಡಾವಣೆಯಲ್ಲಿರುವಂತಹ ನರ್ಸಿಂಗ್ ಹೋಮ್ ಕೆಪಿಎಂಇಎ ಅನುಮತಿ ಪತ್ರ ಇಲ್ಲದಿರೋದು ಇಲ್ಲಿ ಬೆಳಕಿಗೆ ಬಂದಿದೆ. ಭ್ರೂಣ ಪತ್ತೆ ಸ್ಕ್ಯಾನಿಂಗ್ ಯಂತ್ರದ ಬಗ್ಗೆಯೂ ಕೂಡ ಅನುಮಾನ ಇದೆ. ಅನುಮಾನ ಪಡೆದ ಯಂತ್ರ ಬಿಟ್ಟು ಬೇರೆ ಯಂತ್ರ ಏನಾದರೂ ಅಲ್ಲಿ ಬಳಸ್ತಾ ಇದ್ದಾರಾ, ಅನುಮತಿ ಇಲ್ಲದಂಥ ಒಂದು ಯಂತ್ರ ಬಿಟ್ಟು ಪರ್ಮಿಷನ್ ಇಲ್ಲದಿರುವಂಥ ಯಂತ್ರವನ್ನು ಬಳಸಲಾಗ್ತಿದ್ಯಾ ಅಂತ ಎಲ್ಲ ವಿಚಾರಗಳ ಬಗ್ಗೆ ದಾಖಲೆ ನೀಡಿದ ಹಿನ್ನೆಲೆ ನರ್ಸಿಂಗ್ ಹೋಮ್ ಅನ್ನ ಬಂದ್ ಮಾಡಲಿಕ್ಕೆ ಈಗ ಸೂಚನೆ ನೀಡಲಾಗಿದೆ. ದಾಖಲೆ ನೀಡಿದ ನಂತರ ಕ್ರಮದ ಬಗ್ಗೆ ಪರಿಶೀಲನೆ ಮಾಡ್ತೀವಿ ಅಂತ TV9ಗೆ ನಿರ್ದೇಶಕ ಡಾಕ್ಟರ್ ಶ್ರೀನಿವಾಸ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಶ್ರೀನಿವಾಸ್ ಆರೋಗ್ಯ ಇಲಾಖೆಯ ರಾಜ್ಯ ಯೋಜನಾ ನಿರ್ದೇಶಕ. ನಮ್ಮ ಮೈಸೂರಿನ ಪ್ರತಿನಿಧಿ ರಾಮ್ ಈ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ನಾವೀಗ ಮೈಸೂರಿನ ಬೋಗಾದಿಯಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು ಇಲ್ಲಿರುವಂತಹ ಶ್ರೀದೇವಿ ನರ್ಸಿಂಗ್ ಹೋಮ್ ಅಂತ ಮೈಸೂರು ಜಿಲ್ಲೆಯಾದ್ಯಂತ ಅಂದರೆ ಆರೋಗ್ಯಾಧಿಕಾರಿಗಳು ತಪಾಸಣೆ ನಡೆಸುವಂಥದ್ದು, ಪರಿಶೀಲನೆ ನಡೆಸುವಂಥದ್ದು, ಪ್ರಮುಖವಾಗಿ ನಿಯಮಗಳನ್ನು ಪಾಲಿಸ್ತಾ ಇದ್ದಾರಾ ಇಲ್ವಾ ಇವೆಲ್ಲವನ್ನೂ ಸಹ ಪರಿಶೀಲಿಸಿ ಯಾರು ನಿಯಮವನ್ನು ಪಾಲಿಸ್ತಾ ಇಲ್ಲ ಆ ಒಂದು ನರ್ಸಿಂಗ್ ಹೋಮ್ಗಳಿಗೆ ಬೀಗ ಜಡಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಖುದ್ದು DHO PC ಕುಮಾರಸ್ವಾಮಿಯವರ ನೇತೃತ್ವದಲ್ಲೇ ಕಾರ್ಯಾಚರಣೆ ನಡೀತಾ ಇದೆ. ಜಿಲ್ಲಾದ್ಯಂತ ನಾವು ಕಡಾಖಂಡಿತವಾಗಿ ಕಾರ್ಯಾಚರಣೆಯನ್ನು ಮಾಡ್ತೇವೆ. ಇದಕ್ಕಾಗಿ 5 ಟಾಸ್ಕ್ ಫೋರ್ಸ್ಗಳನ್ನ ರಚನೆ ಮಾಡಲಾಗಿದೆ. ಜಿಲ್ಲಾಧಿಕಾರಿಗಳು ಈಗಾಗಲೇ ಸೂಚನೆಯನ್ನು ನೀಡಿದ್ದಾರೆ. ಪ್ರಮುಖವಾಗಿ ಸ್ಕ್ಯಾನಿಂಗ್ ಸೆಂಟರ್ಗಳು ಯಾವ ಸ್ಥಗಿತವಾಗಿದ್ದಾವೆ, ಯಾವ ಕೆಲಸವನ್ನು ನಿರ್ವಹಿಸ್ತಾ ಇಲ್ಲ ಅಂತದನ್ನು ಸೀಲ್ ಮಾಡಬೇಕು. ಅದರ ಜೊತೆಗೆ ಕ್ಲಿನಿಕ್ ಇರ್ಬೋದು ಅಥವಾ ನರ್ಸಿಂಗ್ ಹೋಮ್ಗಳಿರ್ಬೋದು, ನಿಯಮಗಳನ್ನು ಪಾಲಿಸ್ತಾ ಇಲ್ಲದೇ ಇರುವಂಥದ್ದು ಮತ್ತು ವೈದ್ಯಕೀಯ ಪ್ರಮಾಣ ಪತ್ರವನ್ನು ಪಡೆದುಕೊಂಡೇ ಇರದಿರುವಂಥದ್ದು, ಇವೆಲ್ಲವನ್ನು ಸಹ ಪರಿಶೀಲನೆ ನಡೆಸಿ ಬಂದ್ ಮಾಡಿಸುವಂಥ ಕೆಲಸವನ್ನು ಖುದ್ದು DHO Kumaraswamy ಅವರು ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರಿಗೆ ನಮ್ಮ ಜೊತೆಗಿದ್ದಾರೆ. ಸರ್, ಪ್ರಮುಖವಾಗಿ ಜಿಲ್ಲಾಧಿಕಾರಿಗಳು ಮತ್ತು ರಾಜ್ಯ ಸರ್ಕಾರ ಸೂಚನೆಯನ್ನು ಕೊಟ್ಟಿತ್ತು, ಖಾಸಗಿ ನರ್ಸಿಂಗ್ ಹೋಮ್ಗಳು, ಕ್ಲಿನಿಕ್ಗಳು ಮತ್ತು ಸ್ಕ್ಯಾನಿಂಗ್ ಸೆಂಟರ್ಗಳು ನಿಯಮವನ್ನು ಪಾಲಿಸಿಲ್ಲ ಅಂತ ಹೇಳಿದ್ರೆ ನಿರ್ದಾಕ್ಷಿಣ್ಯವಾಗಿ ಬಂದ್ ಮಾಡಿ ಅಂತ. ಹೇಗೆ ನಡೆದಿದೆ ಸರ್ ಕಾರ್ಯಾಚರಣೆ?
ನಮಸ್ಕಾರ. ನಮ್ಮ ನಿನ್ನೆ ನಾವು ಸಂಜೆ ಬಂದು ಸುಮಾರು 2 ಗಂಟೆಗೂ ಅಧಿಕವಾಗಿ ಈ ಒಂದು ಶ್ರೀದೇವಿ ನರ್ಸಿಂಗ್ ಹೋಮಲ್ಲಿ ತಪಾಸಣೆಯನ್ನು ಮಾಡಿರ್ತೀವಿ. ಅದನ್ನು ನಮ್ಮ ಸ್ಟೇಟ್ ಸೆಲ್ಗೂ ತಿಳಿಸಿದ ನಂತರ ನಮ್ಮ ಸ್ಟೇಟಿಂದ ನಮ್ಮ ಪ್ರಾಜೆಕ್ಟ್ ಡೈರೆಕ್ಟರ್ ಶ್ರೀನಿವಾಸ್ ಸರ್ ಬಂದಿರ್ತಾರೆ, ಅವರು ಮಾತಾಡ್ತಾರೆ.
ಸರ್, ಹೇಗಿದೆ ಸರ್ ಕಾರ್ಯಾಚರಣೆ?
ಈ ಆಸ್ಪತ್ರೆಯಲ್ಲಿ ಹೆರಿಗೆ ಮತ್ತು ಯಾರು ತಜ್ಞರು ಯಾರೂ ಬರ್ತಾ ಇಲ್ಲ ಇಲ್ಲಿ ಬೋರ್ಡ್ ಪ್ರಕಾರ ಆಗಲಿ ಇಲ್ಲಿ. ಬಟ್ ಲೇಡಿ ಡಾಕ್ಟ್ರು ಒಬ್ಬರು ಇದ್ದಾರೆ, ಅವರು ನಾನೇ ಲೇಡಿ ಸ್ಪೆಷಲಿಸ್ಟ್ ಅಂತ ಹೇಳ್ತಾರೆ. ಅದಕ್ಕೆ ಯಾವುದೋ ದಾಖಲಾತಿ, ಹಿಸ್ಟರೆಕ್ಟಮಿ ಮತ್ತು ಬೇರೆ ಪ್ರೊಸೀಜರ್ ಡೆಲಿವರಿ ಮಾಡ್ತಿದ್ದಾರೆ, ಸಿಸೇರಿಯನ್ ಮಾಡ್ತಿದ್ದಾರೆ, ಆಮೇಲೆ ಗರ್ಭಕೋಶದ ಆಪ್ರೇಷನ್ ಮಾಡ್ತಿದ್ದಾರೆ. ಅದನ್ನು ಯಾರು ಮಾಡ್ತಿದ್ದಾರೆ ಅನ್ನೋ ಬಗ್ಗೆ ನಮಗಿನ್ನೂ ಖಚಿತ ಮಾಹಿತಿ ಸಿಗ್ತಾ ಇಲ್ಲ. ಅದು ದಾಖಲೆ ಕೊಡೋಕ್ಕೆ ನಾವು ಕೇಳಿ ಅದು ಎಲ್ಲ ಕಾರಣ ಸಾಕಷ್ಟು ಲೋಪದೋಷಗಳು ಇದ್ದಾವೆ ಇನ್ನೂ. ಅದನ್ನು ನಾವು ಏನು ಮುಂದೆ ಕ್ರಮ ತೊಗೊಬೇಕು, ಅದು ಲೀಗಲ್ ಆಗಿದೆಯಾ ಇಲ್ಲೀಗಲ್ ಆಗಿದೆಯಾ, ಅದ್ರ ಬಗ್ಗೆ ನಾವು ಸಾಕಷ್ಟು ಅನುಮಾನಗಳು ಇರೋದ್ರಿಂದ ಸದ್ಯಕ್ಕೆ ಆಸ್ಪತ್ರೆನ ಕ್ಲೋಸ್ ಮಾಡಿ ಇಲ್ಲಿರೋ 4-5 ಜನ ಪೇಷಂಟ್ ಇದ್ದಾರೆ, ಅವರು ನಮ್ಮ ಜಿಲ್ಲಾ ಆಸ್ಪತ್ರೆಗೆ ನಾವು ಸ್ಥಳಾಂತರ ಮಾಡಿ ಅದಕ್ಕೆ ಏನು ಅಗತ್ಯವಾದ ಚಿಕಿತ್ಸೆಯನ್ನು ಅದನ್ನು ನಮ್ಮ ತಜ್ಞರಿದ್ದಾರೆ, ಅದನ್ನು ನಾವು ನೋಡ್ಕೊಳೋ ಜವಾಬ್ದಾರಿಯನ್ನು ತೊಗೊಂಡಿದ್ದೀವಿ. ಸದ್ಯಕ್ಕೆ ಹಾಸ್ಪಿಟ್ಲು ಸೀಸ್ ಮಾಡಿ ಅದಕ್ಕೆ ದಾಖಲಾತಿ ಒದಗಿಸೋಕ್ಕೆ ನಾವು ಅವ್ರಿಗೆ ಎಲ್ಲ ಕೇಳಿದ್ದೀವಿ. ಅದು ಕೊಟ್ಟ ಮೇಲೆ ಅದಕ್ಕೆ ಸತ್ಯಾಂಶ ಹೊರಗೆ ಬರುತ್ತೆ.
ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9 Mysuru.